ಕನ್ನಂಬಾಡಿ ಅಣೆಕಟ್ಟಿನ ಹರಿಕಾರ. ಇವರ ಪ್ರಕಾರ ಕೈಗಾರಿಕತೆಯೇ ಆರ್ಥಿಕತೆಗೆ ಪರಿಹಾರ. ಸಾಕ್ಷರತೆಗಾಗಿ ಸಾರಿದರು ಕಡ್ಡಾಯ ಶಿಕ್ಷಣ. ಮರೆಯಲಾದ್ಯತೆ ಅವರಿಗೆ ಭಾರತ ರತ್ನ ಬಂದ ಕ್ಷಣ. ಕರುನಾಡಿನ ಭಗೀರಥ ಸಾಗಿತು ದೇಶ ಅಭಿವೃದ್ಧಿಯ ಪಥ. ಹೇಳಿದರು ಸರ್ಕಾರಿ ಕೆಲಸ ದೇವರ ಕೆಲಸವಯ್ಯ, ಅವರೇ ನಮ್ಮ ಹೆಮ್ಮೆಯ ವಿಶ್ವೇಶ್ವರಯ್ಯ. ನಿರ್ಣಾಯಕರಿಗೆ ಹಾಗೂ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳು. ನಾನೀಗ ಹೇಳಹೊರಟಿರುವುದು ನಾಡು ಕಂಡ ಅಪ್ರತಿಮ ಮೇಧಾವಿ, ವಿಕಸಿತ ಭಾರತದ ಕನಸನ್ನು ಕಂಡ ಸರ್ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರ ಕುರಿತು. ಮೈಸೂರನ್ನು ಚರಿತ್ರೆಯ ಪುಟಗಳ ಅಭಿವೃದ್ಧಿಯಲ್ಲಿ ಅಜರಾಮರವಾಗಿಸಿ ದೇಶಕ್ಕೆ ತಾಂತ್ರಿಕತೆಯ ಸ್ಪರ್ಶವನ್ನು 165 ವರ್ಷಗಳ ಹಿಂದೆ ನೀಡಿದ ಅಪ್ರತಿಮ ಮೇಧಾವಿ ಸರ್ ಎಂ ವಿಶ್ವೇಶ್ವರಯ್ಯನವರು ಹುಟ್ಟಿದ್ದು ಈಗಿನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೇನಹಳ್ಳಿಯಲ್ಲಿ 1861 ಸೆಪ್ಟೆಂಬರ್ 15ರಂದು. ಮೂಲತಃ ಆಂಧ್ರ ಪ್ರದೇಶದ ಮೋಕ್ಷಗುಂಡಂ ಹಳ್ಳಿಯವರಾಗಿದ್ದರು. ಬೆಳೆದಿದ್ದು ಕನ್ನಡ ತಾಯಿಯ ಮಡ್ಲಲ್ಲಿ. ಇವರ ತಂದೆ ಶ್ರೀನಿವಾಸ ಶಾಸ್ತ್ರಿ, ತಾಯಿ ವೆಂಕಟಲಕ್ಷ್ಮಮ್ಮ. ದೇಶ ಕಂಡ ಅನಭಿಷಕ್ತ ಅಭಿಯಂತರರ ಬದುಕು ಸುಲಭವಾಗಿರಲಿಲ್ಲ ಸ್ನೇಹಿತರೇ. ಏಕೆಂದರೆ ಅವರು ತಮ್ಮ 15ನೇ ವಯಸ್ಸಿನಲ್ಲಿ ತಮ್ಮ ತಂದೆಯನ್ನು ಕಳೆದುಕೊಂಡರು. ಮನೆಯಲ್ಲಿ ಕಿತ್ತು ತಿನ್ನುವ ಬಡತನವಿದ್ದರೂ ಅವರ ತಾಯಿ ಅವರಿವರ ಮನೆಯ ಕೆಲಸವನ್ನು ಮಾಡಿ ಸಾಕಿ ಸಲಹಿದಳು. ನಂತರ ಸೋದರ ಮಾವ ರಾಮಯ್ಯನವರ ಸಹಾಯದಿಂದ ಪ್ರೌಢಶಾಲಾ ಶಿಕ್ಷಣವನ್ನು ಮುಂದುವರಿಸಿದರು. ವೆಸ್ಲಿ ಮಿಷನ್ ಶಾಲೆಯಲ್ಲಿ ಮುಂದುವರಿಸಿದರು. ಸ್ನೇಹಿತರೆ, ಅವರಿಗೆ ಓದಿನ ಅಭಿರುಚಿ ಹಠ ಹೇಗಿತ್ತೆಂದರೆ ಪರೀಕ್ಷೆಯ ಸಮಯದಲ್ಲಿ ಬಸ್ಸಿಗೆ ಹಣವಿಲ್ಲದಿದ್ದಾಗ ಬೆಂಗಳೂರಿನಿಂದ ಮುದ್ದೇನಹಳ್ಳಿಯವರೆಗೂ ಸುಮಾರು 35 ಕಿಲೋಮೀಟರ್ ನಡೆದುಕೊಂಡೇ ಹೋದರು. ನಂತರ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ BA ಪದವಿ ಪಡೆದು ಪ್ರಥಮ ಸ್ಥಾನದಲ್ಲಿ ಉತ್ತೀರ್ಣರಾಗಿ ಪುಣೆಯಲ್ಲಿ ಇಂಜಿನಿಯರಿಂಗ್ ಓದಲು ಆರಂಭಿಸಿದರು. ಪ್ರತಿಭೆ ಎನ್ನುವುದು ವಜ್ರವಿದ್ದ ಹಾಗೆ, ಅದರ ಪ್ರಕಾಶ ತಲುಪದಿರುವ ಸ್ಥಳವೇ ಇಲ್ಲ ಎಂಬಂತೆ 1883ರಲ್ಲಿ ಅವರು ಮುಂಬೈ ಪ್ರಾಂತ್ಯದ ಇಂಜಿನಿಯರಿಂಗ್ ಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣರಾದರು. ಆಗ ಅವರ ಪಾಂಡಿತ್ಯ ಎಲ್ಲರ ಮನೆ ಮನದಲ್ಲಿ ಮಾತಾಯಿತು. ಇದನ್ನು ಗುರುತಿಸಿದ ಮುಂಬೈ ಸರ್ಕಾರ ಅವರನ್ನು ಲೋಕೋಪಯೋಗಿ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಆಯ್ಕೆ ಮಾಡುತ್ತಾರೆ. ಆ ಸಂದರ್ಭದಲ್ಲಿ ಅವರು ಪುಣೆ ಖಡಕ್ವಾಸ್ಲಾದಲ್ಲಿ ಅಣೆಕಟ್ಟನ್ನು ಕಟ್ಟಿ ಅಲ್ಲಿ ಜನರ ಜೀವನಾಡಿಯಾದರು. ಅಂದಿನಿಂದ ಆರಂಭವಾಯಿತು ಅವರ ತಂತ್ರಜ್ಞಾನೋತ್ಸವ. ವಿಶೇಷವೆಂದರೆ ದೇಶದಲ್ಲಿ ಮೊಟ್ಟ ಮೊದಲಿಗೆ ಸ್ವಯಂಚಾಲಿತ ಬಾಗಿಲನ್ನು ಅಣೆಕಟ್ಟಿಗೆ ಅಳವಡಿಸಿದರು. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಎಂದು ಅರಿತಿದ್ದ ಅವರು ಅವರದೇ ಪೇಟೆಂಟ್ಗೆ ಸಂಭಾವನೆಯನ್ನು ಪಡೆಯಲಿಲ್ಲ. A creative mind attracts greater duties ಎಂಬಂತೆ 1905ರಲ್ಲಿ ಅವರನ್ನು ಎಡನ್ ನಗರಕ್ಕೆ ಕಳುಹಿಸಲಾಗಿತ್ತು. ಸ್ನೇಹಿತರೆ, ಎಡನ್ ನಗರ ಯಾವುದೇ ಗೊತ್ತೇ? ಅದುವೇ ಈಗಿನ ಯಮನ್ ದೇಶ. ಸುತ್ತಲೂ ಮರುಭೂಮಿ, ನೀರಿಗಾಗಿ ಹಾಹಾಕಾರ. ಅಲ್ಲಿ ಜಲಾಶಯ ನಿರ್ಮಿಸಿ ನೀರಿನ ಬವಣೆಯನ್ನು ನೀಗಿಸಿ ಅಲ್ಲಿನ ಜನರ ಪಾಲಿಗೆ ದೇವರಾದರು. ಈ ಸಾಧನೆಯನ್ನು ಗಮನಿಸಿ ಬ್ರಿಟಿಷ್ ಸರ್ಕಾರ ಅವರನ್ನು ಕೈಸರ್ ಎ ಹಿಂದ್ ಎಂಬ ಪದವಿ ನೀಡಿ ಗೌರವಿಸಿತು. ನಂತರ ಹೈದರಾಬಾದಿಗೆ ಹಿಂದಿರುಗಿ ಮೂಸಿ ನದಿ ಯೋಜನೆಯನ್ನು ನಿರ್ಮಿಸಿದರು.
ಸ್ನೇಹಿತರೆ, ಅವರು ವಿದೇಶಕ್ಕೆ ಹೋಗುವ ಮನಸ್ಸು ಮಾಡಿದ್ದ ವಿಶ್ವೇಶ್ವರಯ್ಯನವರನ್ನು ತಡೆದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರನ್ನು 1909 ನವೆಂಬರ್ 15ರಂದು ಮುಖ್ಯ ಇಂಜಿನಿಯರ್ನಾಗಿ ಆಯ್ಕೆ ಮಾಡುತ್ತಾರೆ. ಅಂದಿನಿಂದ ಆರಂಭವಾಯಿತು ಮೈಸೂರಿನಲ್ಲಿ ಸುವರ್ಣ ಯುಗ. ಸಾಧಕನಿಗೆ ಸಾವಿರ ದಾರಿ ಎಂಬಂತೆ ಮೊಟ್ಟ ಮೊದಲಿಗೆ ಕಟ್ಟಿದ್ದೇ ಕನ್ನಂಬಾಡಿ ಕಟ್ಟೆ. ಅದು 1911ರಲ್ಲಿ ಆರಂಭವಾಯಿತು. ಸ್ನೇಹಿತರೆ, ಈ ಅಣೆಕಟ್ಟಿನ ವಿಶೇಷವೇನು ಅಂತೀರಾ? ಭಾರತದಲ್ಲಿಯೇ ಪ್ರಪ್ರಥಮ ಬಾರಿಗೆ ಸಿಮೆಂಟ್ ಬಳಸದೆ ಕೇವಲ ಮಾಲ್ಟ್, ಸುಣ್ಣ, ಬೆಲ್ಲವನ್ನು ಬಳಸಿಕೊಂಡು ನಿರ್ಮಿಸಿದ ಅಣೆಕಟ್ಟು ಯಾವುದಾದ್ರೆ ಇದೆ ಅಂತ ಹೇಳುವುದಾದ್ರೆ ಅದುವೇ ನಮ್ಮ ಕನ್ನಂಬಾಡಿ ಅಣೆಕಟ್ಟು. ಈ ಸಾಧನೆಗೆ ಅವರಿಗೆ ಬ್ರಿಟಿಷ್ನಿಂದ ಸಿಕ್ಕಿದ್ದು ನೈಟ್ ಕಮಾಂಡರ್ ಎಂಬ ಪದವಿ. ಮುಂದೆ 1919ರಲ್ಲಿ ಅವರು ದಿವಾನರಾಗಿ ಆಯ್ಕೆಯಾಗುತ್ತಾರೆ. ಅವರ ಅವಧಿಯಲ್ಲಿ ಸಾಕಷ್ಟು ನೆನಪಿಡುವ ಯೋಜನೆಗಳು ಪೂರ್ಣಗೊಂಡಿವೆ. ಅವುಗಳೆಂದರೆ 1923ರಲ್ಲಿ ಭದ್ರಾವತಿ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, 1916ರಲ್ಲಿ ಮೈಸೂರು ವಿಶ್ವವಿದ್ಯಾಲಯ, ಮೈಸೂರು ಗಂಧದ ಎಣ್ಣೆ ಕಾರ್ಖಾನೆ, ಸರ್ಕಾರಿ ಸಾಬೂನು ಕಾರ್ಖಾನೆ, 1913ರಲ್ಲಿ ಮೈಸೂರು ಬ್ಯಾಂಕ್, 1917ರಲ್ಲಿ ಇಂಜಿನಿಯರಿಂಗ್ ಕಾಲೇಜು, ಶಿಂಷಾ ಜಲವಿದ್ಯುತ್ ಯೋಜನೆ, ಸೆಂಚುರಿ ಕ್ಲಬ್ ಸ್ಥಾಪನೆ, ಹಳ್ಳಿಗಳಲ್ಲಿ ಪ್ರಾಥಮಿಕ ಶಾಲೆಯನ್ನು ಆರಂಭಿಸುತ್ತಾರೆ, ಕಡ್ಡಾಯ ಶಿಕ್ಷಣವನ್ನು ಜಾರಿಗೊಳಿಸುತ್ತಾರೆ. 1914ರಲ್ಲಿ ಬೆಂಗಳೂರಿನಲ್ಲಿ mechanical college, engineering college, Maharani college, hostel ಸೌಲಭ್ಯ. ಅಬ್ಬಾ, ಹೇಳುತ್ತಾ ಹೋದರೆ ಪ್ರಾಯಶಃ ಸಮಯವೇ ಮೀರಿ ಹೋದಿತು. ಮುಂದೆ 1919ರಲ್ಲಿ ಅವರು ದಿವಾನರ ಹುದ್ದೆಯಿಂದ ನಿವೃತ್ತಿಗೊಳ್ಳುತ್ತಾರೆ. ಅವರು ಬರೆದ Reconstructing India, Plan Economies India ಇವೆರಡು ಅಬ್ದುಲ್ ಕಲಾಂ ರವರ ಇಂಡಿಯಾ 2020ಯನ್ನು ನೆನಪಿಸುತ್ತದೆ. ಇಂತಹ ಮಹಾನ್ ಚೇತನಕ್ಕೆ 1955ರಲ್ಲಿ ಭಾರತ ರತ್ನ ನೀಡಿ ಗೌರವಿಸಲಾಯಿತು. ಈ ಪ್ರಶಸ್ತಿಯನ್ನು ಪಡೆದ ಮೊದಲ ಕನ್ನಡಿಗ ಎಂದು ಹೇಳಲು ನಮಗೆ ಹೆಮ್ಮೆ ಎನಿಸುತ್ತದೆ. ಸ್ನೇಹಿತರೆ, ಅವರು 100 ವರ್ಷ ಪೂರೈಸುವುದಕ್ಕಾಗಿ ಭಾರತ ಸರ್ಕಾರ ಅವರ ಭಾವಚಿತ್ರವಿರುವ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಿತು. ಅವರ ಜೀವಿತಾವಧಿಯಲ್ಲಿ ಅವರ ಕೋಟಿನ ಕಿಸೆಗಳಲ್ಲಿ ಎರಡು ಪೆನ್ನುಗಳು ಇರುತ್ತಿದ್ದವು. ಒಂದು ಪೆನ್ನು ಸರ್ಕಾರಿ ಕೆಲಸಕ್ಕೆ, ಇನ್ನೊಂದು ಪೆನ್ನು ತಮ್ಮ ಸ್ವಂತಕ್ಕೆ. ಅಬ್ಬಾ, ಎಂತಹ ವಿಚಾರವಲ್ಲವೇ? ಇಂತಹ ಉದಾಹರಣೆಗಳು ಈಗಿನ ಭ್ರಷ್ಟ ವ್ಯವಸ್ಥೆಗೆ ಅಣುಕಿಸುವಂತಾಗಿವೆ. ಇಂತಹ ತಾಂತ್ರಿಕ ವ್ಯಕ್ತಿತ್ವ 1962 ಏಪ್ರಿಲ್ 14ರಂದು ನಮ್ಮನ್ನು ಅಗಲಿತು. ಕಾಯಲೀನವಾದರೂ ಅವರು ನೀಡಿದ ಕೊಡುಗೆ ಕಾಮಧೇನು ಕಲ್ಪವೃಕ್ಷದಂತೆ ಅಜರಾಮರ. ಅವರ ಜನ್ಮದಿನವಾದ ಸೆಪ್ಟೆಂಬರ್ 15ರಂದು ನಾವು ಇಂಜಿನಿಯರ್ಸ್ ಡೇ ಅನ್ನಾಗಿ ಆಚರಿಸುತ್ತಿದ್ದೇವೆ. ಅಂದ ಹಾಗೆ ಸ್ನೇಹಿತರೆ, ಈ ದಿನಾಚರಣೆಯನ್ನು ಶ್ರೀಲಂಕಾ ಮತ್ತು ತಾಂಜೇನಿಯಾ ದೇಶದಲ್ಲಿಯೂ ಆಚರಿಸುತ್ತಾರೆ. ಮುಗಿಸುವ ಮುನ್ನ ಅವರ ಒಂದು ಮಾತು ನನ್ನ ಚಿಂತನದಲ್ಲಿ ಸದಾ ಮಂಥನವಾಗುತ್ತಿರುತ್ತದೆ. ಅದೇನೆಂದರೆ, "It is better to work out than rust out." ಅವರಿಗಿದು ಮತ್ತೊಮ್ಮೆ ನಮನ. ಜೈ ಜವಾನ್, ಜೈ ಕಿಸಾನ್, ಜೈ ತಂತ್ರಜ್ಞಾನ್.